ನಮಸ್ತೆ.
ನಮಸ್ತೆ ಅಣ್ಣ.
ಹೇಗಿದ್ದೀರಾ?
ಸೂಪರ್ ಹ್ಯಾಂಡ್ಸಮ್ ಆಗಿದ್ದೀನಿ ನೋಡಿ.
<laughs> ಸೊ ಹೆಂಗೆ ನಡೀತಿದೆ ಸರ್ ಸಿನಿಮಾ ಜರ್ನಿ ಮತ್ತು ಈ ಸಿನಿಮಾ ಲವ್ಲಿ ಎಲ್ಲ?
ಸಿನಿಮಾ ಜರ್ನಿ ತುಂಬ ಚೆನ್ನಾಗಿ ನಡೀತಿದೆ ಅಣ್ಣ, ಪರವಾಗಿಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ
ದೇವರ ಆಶೀರ್ವಾದ, ನಿಮ್ಮೆಲ್ಲ ಸಪೋರ್ಟು, ಸಿನಿಮಾಗಳು ನಡೀತಿದೆ, ಕೇಡಿ ನಡೀತಿದೆ.
ಹಾಂ ಓಕೆ.
ಸೊ ಜೊತೆ ಹೊಸ ಹೊಸ ಸಿನಿಮಾಗಳೊಂದು ಮೂರ್ನಾಲ್ಕು ನಡೀತಿದೆ ಸರ್.
ಹ್ಞೂ ಹ್ಞೂ ಈಗ ಲವ್ಲಿ ಬಗ್ಗೆ ಮಾತಾಡೋಣ ಸರ್. ಲವ್ಲಿಯಲ್ಲಿ ಹೇಗಿರುತ್ತೆ ನಿಮ್ಮ ಆ, ಹೆಂಗಿರುತ್ತೆ ರೋಲ್ ಎಲ್ಲ?
ಕ್ಯಾರೆಕ್ಟ್ರು ಸರ್ ಲವ್ಲಿಲ್ಲಿ ಆ್ಯಕ್ಚುಲಿ ಅದೇ ಒಂದು ದೊಡ್ಡ ಆಫೀಸ್ ಇರುತ್ತೆ.
ಹ್ಞೂ ಹ್ಞೂ
ಆಫೀಸಲ್ಲಿ ನಾವೆಲ್ಲ ಕೊಲೀಗ್ಸ್, ನಾನು, ಹೀರೋ ಸರು ಎಲ್ಲರೂ.
ಹ್ಞೂ
ಸೊ ನಮಗೊಬ್ಬರು ದೊಡ್ಡ ಸಿ ಇ ಒನೇ Sadhu sir. So first of all Sadhu sir ಜೊತೆ ಆ್ಯಕ್ಟ್ ಮಾಡೋದು ಒಂಥರ ದೊಡ್ಡ ಖುಷಿಯ ವಿಚಾರ.
O ಹ್ಞೂ ಹ್ಞೂ
ಸೊ ಫಸ್ಟ್ ಇವ್ರು ಫೋನ್ ಮಾಡಿದ ತಕ್ಷಣವೇ ಕ್ಯಾರೆಕ್ಟರ್ಗಿಂತ ಮುಂಚೆ ಸಾಧು ಸರ್ ಕಾಂಬಿನೇಷನ್ ಅಂದರು. ಅದಕ್ಕೆ ಏನು ಆ ಕಡೆ ಈ ಕಡೆ ಏನು ನೋಡಿಲ್ಲ, ಏನು ಕೇಳಿಲ್ಲ, ಇಲ್ಲ ಸರ್ ನಾನು ಬರ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ನಾನು ಆ್ಯಕ್ಚುಲಿ ಒಂದು ಕನಸು ಕಟ್ಟಿರಲಿಲ್ಲ, ಯೋಚನೆ ಮಾಡಿರಲಿಲ್ಲ ಫ್ಯೂಚರಲ್ಲಿ ಸಾಧು ಸರ್ ಜೊತೆ ಆ್ಯಕ್ಟ್ ಮಾಡ್ತೀನಿ ಇನ್ನೊಂದು ಮತ್ತೊಂದು.
ಹ್ಞೂ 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 ಹ್ಞೂ
ಸೊ ಆ ಥರ ಒಂದು ಆಫರ್ ಸಿಕ್ಕಿದಾಗ, because legend sir ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂದ್ರೆ ಒಂದು ನಮ್ಮಂಥ ಆರ್ಟಿಸ್ಟ್ಗಳಿಗೆ ಲಕ್ ಬೇಕು.
ಹೌದು.
ಸೊ ಆ ಲಕ್ ನನಗಿತ್ತು, ಸೊ ಆ ಚಾನ್ಸ್ ನನಗೆ ಸಿಕ್ತು.
ಹ್ಞೂ
ಸೊ ಆ ವಿಷಯಗಳಲ್ಲಿ ನಂಗೆ ತುಂಬ ಖುಷಿ ಇದೆ. ಸೊ ಮೊನ್ನೆ ಡಬ್ಬಿಂಗ್ ಹೋಗಿದ್ದೆ, ತುಂಬ ಚೆನ್ನಾಗೂ ಬಂದಿದೆ ಸೀನ್ಸೆಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನನಗೇ ನಗು ಬರ್ತಿತ್ತು, ನನ್ನ ಜೊತೆ ನಮ್ಮ ಇಂಜಿನಿಯರ್ಸ್ ಅವರು ಅವರು ನಗ್ತಿದ್ರು.
ಹ್ಞೂ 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 ಹ್ಞೂ
ಸೊ ಚೆನ್ನಾಗಿ ಬಂದಿದೆ ಸರ್ ಕಾಂಬಿನೇಷನ್, ಅದೊಂದು ಭಾಳ ಖುಷಿ. ನಾನೇ ತುಂಬ ವೆಯ್ಟ್ ಮಾಡ್ತಿದ್ದೀನಿ ಯಾವಾಗ ಸಿನಿಮಾ ರಿಲೀಸ್ ಆಗುತ್ತೆ ಅಂತ.
ಸರ್, ಹೀರೋ ಆಫೀಸಲ್ಲಿ ಅಂತಂದರೆ ಹೀರೋ ಕ್ಯಾರೆಕ್ಟರ್ ಎಲ್ಲೆಲ್ಲಿ ಬರುತ್ತೆ ಅಲ್ಲೆಲ್ಲಿ ಕ್ಯಾರಿ ಆಗುತ್ತಾ ರೋಲು ಹೆಂಗೆ?
ಇಲ್ಲ, ಆಫೀಸಲ್ಲಿ ಬಂದಾಗ ನಾವೆಲ್ಲ ಇರ್ತೀವಿ.
ಹ್ಞೂ ಹ್ಞೂ
ಆಫೀಸಲ್ಲಿದ್ದಾಗ ಹೀರೋ ಸರ್ ಜೊತೆ.
ನಿಮ್ಮನ್ನೆಲ್ಲ ಬಿಟ್ಟು ಅವ್ರು ರೋಡಿಸಮ್ಗೆ ಹೋಗ್ತಾರೇನೋ?
ಹಾಂ, ನಮ್ಮನೆಲ್ಲ ಹೌದು, ನಮ್ಮನ್ನೆಲ್ಲ ಬಿಡ್ತಾರೆ, ನಮ್ಗೆ ಅವ್ರು ಹೇಳೋದಿಲ್ಲ.
<laughs> ಹ್ಞೂ
ಸೊ ನಾನು ಬಿಟ್ಟರೆಲ್ಲ ಕತೆ ಹೇಳ್ತಿದ್ದೀನಿ ಅನ್ನೋದು ಅನಿಸ್ತಿದ್ದೆ, ಇಲ್ಲ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ಹಾಂ ಹಾಂ
ಸೊ ಅದೇ ಸರ್, ಆ ಥರ.
ಹ್ಞೂ ಹ್ಞೂ ಎಸ್ಪೆಷಲಿ ಅದೇ ಸಾಧು ಸರ್ದು ನಿಮ್ಮದು ಆ ಕಾಂಬಿನೇಷನ್ ಹೆಂಗೆ ವರ್ಕ್ ಆಗುತ್ತೆ ಅಂತ. ಅಂದರೆ ಯೂಶ್ವಲಿ ನಾವು ಸಾಧು ಸರ್ ಬೆಸ್ಟ್ ಕಾಮಿಡಿ ಅಂತ ತೆಗೆದ್ರೆ ಅವ್ರ ಜೊತೆ ಇನ್ನೊಬ್ಬರು ಆರ್ಟಿಸ್ಟ್ದು ಆ ಕಾಂಬಿನೇಷನ್ ಸಖತ್ ವರ್ಕ್ ಆಗಿದೆ, ಅವ್ರದ್ದು ದೊಡ್ಡಣ್ಣ ಅವ್ರದ್ದು ಆ ಥರದ್ದು ಕಾಂಬಿ ಹಾಂ
ಹೌದು ಹೌದು ಹೌದು, ಸೇಮ್ ಅಲ್ಲ, ಈ ಮಾತು ಸೇಮ್ ನನಗೆ ನಮ್ಮ ಡಬ್ಬಿಂಗ್ ಇಂಜಿನಿಯರ್ ಸರ್ ಸೇಮ್ ಇದೇ ಹೇಳಿದರು.
ಹ್ಞೂ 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 ಹ್ಞೂ
ಯಾಕಂದರೆ ಅವರೇ ಮೊದಲು ಸಾಧು ಸರ್ಗೆಲ್ಲ ಡಬ್ಬಿಂಗ್ ಬುಲೆಟ್ಸ್ ಪ್ರಕಾಶ್ ಸರ್ ಇದ್ದಾಗ ಜೊತೆಗೆ ಅವರೇ ಮಾಡ್ತಿದ್ರಂತೆ.
ಹ್ಞೂ ಹೌದೌದು, ಆ ಕಾಂಬಿನೇಷನ್ ಸಖತ್ ವರ್ಕೌಟ್ ಆಗ್ತದೆ.
ಹಾಂ, ಸೊ ಅವ್ರು ಅವ್ರಿಗೆ ಡಬ್ಬಿಂಗ್ ಮಾಡಬೇಕಂದ್ರೆ ಅವ್ರಿಗೆ ಅದು ಫ್ಲ್ಯಾಶ್ ಬ್ಯಾಕ್ ನೆನಪಾಗ್ತಿತ್ತಂತೆ.
ಹ್ಞೂ ಹ್ಞೂ
ಅವ್ರು ಅದೇ ಹೇಳಿದ್ದು, ಸೇಮ್ ಆ ಹಳೆ ಕಾಂಬಿನೇಷನ್ ಏನಿದೆ ಸೊ ಆ ಥರನೇ ನೋಡ್ದಂಗೆ ಆಯಿತು ನಿಮ್ಮಿಬ್ಬರು ಕಾಂಬಿನೇಷನು ಪಕ್ಕ ಸಿಂಕ್ ಆಗಿದೆ ಇಬ್ಬರದು.
ಹ್ಞೂ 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 ಹ್ಞೂ
ಬಟ್ ನನಗೇನೊಂದು ಸ್ಟಾರ್ಟಿಂಗ್ ಮಾಡಬೇಕು ಅಂದರೆ ಭಯ ಇತ್ತು, ಅಂದರೆ ಗೊತ್ತಿಲ್ಲ, ಫಸ್ಟ್ ಎಕ್ಸ್ಪೀರಿಯೆನ್ಸು, ಕಾಮಿಡಿಗೆ ಲೆಜೆಂಡ್ ಅವರು.
ಹ್ಞೂ ಹ್ಞೂ
ಬಟ್ ಅವರೆಷ್ಟು ಕಂಫರ್ಟೇಬಲ್ ಆದರು ಅಂದರೆ ಹೋಗು ಹೋಗ್ತಾ ಹೋಗ್ತಾ ನೀವು ನೀವು ಹಿಂಗೆ ಮಾಡಿ, ನಾನು ಹಿಂಗೆ ಮಾಡ್ತೀನಿ, ನಾನು ಹಿಂಗೆ ಮಾಡ್ತೀನಿ, ನೀವು ಹಿಂಗೆ ಮಾಡಿ, ನೀವು ಒಂಚೂರು ಇನ್ನೊಂಚೂರು ಜಾಸ್ತಿ ಮಾಡಿ, ಇನ್ನೊಂಚೂರು ಕಡಿಮೆ, ಪ್ರತಿಯೊಂದರಲ್ಲಿ ಅವರೇ ಹೇಳ್ತಾ ಹೋದರು.
ಹ್ಞೂ ಹ್ಞೂ
ಸೊ ನನಗೂ ಈಸಿ ಆಯಿತು ಸೊ ಅವ್ರ ಜೊತೆ ಆ್ಯಕ್ಟ್ ಮಾಡಲಿಕ್ಕೆ.
ಹ್ಞೂ ಹ್ಞೂ
ಜೊತೆಗೆ ಡಬ್ಬಿಂಗು ಅಷ್ಟೇ, ನಾನು ಫಸ್ಟ್ ಟೈಮು ಡಬ್ಬಿಂಗ್ ಮಾಡಿ ಹೋಗಿದ್ದೆ. ಅವ್ರದ್ದು ಡಬ್ಬಿಂಗ್ ಮಾಡಬೇಕಾದ್ರೆ ಪಾಪ ಅವರೇ ನನ್ನ ಕೆಲವು ಕರೆಕ್ಷನ್ಸ್ ನೋಡಿ, ಇಲ್ಲೆಲ್ಲ ವಾಯ್ಸ್ ಕಡಿಮೆ ಇದೆ, ಇದು ಪಂಚ್ ಆಗಲ್ಲ, ಇನ್ನೊಂಚೂರು ಇಲ್ಲಿ ವಾಯ್ಸ್ ಬೇಕು, ಅವ್ರನ್ನ ಕರೆಸಿ ಇನ್ನೊಂದ್ಸಲ ಕರೆಕ್ಷನ್ ಮಾರ್ಕ್ ಮಾಡಿ ಕೊಟ್ಟು ವಾಪಸ್ಸು ಡಬ್ಬಿಂಗ್ ಮಾಡಿ ಮಾಡಿಸಿದ್ರು.
ಹ್ಞೂ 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 ಹ್ಞೂ
ಸೊ ಆ ಕರೆಕ್ಷನ್ ಮಾಡಿದಾಗ ನನಗೇನೊಂಥರ ಅನ್ನಿಸ್ತು, ಕರೆಕ್ಟ್ ಅಲ್ವಾ, ಆಗ ಬಿಫೋರ್ ಮಾಡಿದ್ದಕ್ಕೂ ಈಗ ಮಾಡಿದ್ದಕ್ಕೂ ಇಷ್ಟು ಡಿಫ್ರೆನ್ಸ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ನಾವು ಭಯ ಪಡ್ತೀವಿ ಲೆಜೆಂಡ್ ಅಂತ, ಬಟ್ ಆ ಕಂಫರ್ಟೇಬಲ್ ಅವ್ರು ಕೊಡೋದಿದೆ ನೋಡಿ, ಅದೇ ಒಂಥರ ಖುಷಿ. ಸೊ ನನಗೆ ಅನ್ ಅನಿಸ್ಲಿಲ್ಲ ನಾನು ಒಬ್ಬರು ದೊಡ್ಡವ್ರ ಜೊತೆ ಆ್ಯಕ್ಟ್ ಮಾಡ್ತಿದ್ದೆ, ಇನ್ನೊಂದು ಮತ್ತೊಂದು.
ಹ್ಞೂ
ಸೊ ಅಷ್ಟು ಕಂಫರ್ಟೇಬಲ್ ಆಗಿ ಅಷ್ಟು ನಮಗೆ ಪ್ರತಿಯೊಂದು ಹೇಳ್ಕೊಡ್ತಾ ಮಾಡಿ ಮಾಡ್ತಿದ್ರು ಸಾಧು ಸರ್.
ಹ್ಞೂ ಹ್ಞೂ ಸರ್, ಎಷ್ಟು ಸಿನಿಮಾ ಆಯ್ತು ಈಗ ಕಾಮಿಡಿ ಕಿಲಾಡಿ ಆದಮೇಲೆ? ಎಷ್ಟು ವರ್ಷ, ಎಷ್ಟು ಸಿನಿಮಾ ಆಯಿತು?
ಹಾಂ, ಹೌದು, ಒಂದು ತರ್ಟಿ ಫೈವ್ ಪ್ಲಸ್ ಆಯ್ತು ಸರ್.
ಎಷ್ಟು ಸಿನಿಮಾ ಆಯಿತು? Okay okay.
So ಪ್ರತಿಯೊಂದು ಈಗ ಇದು ನಾನೀಗ ಏನೆಲ್ಲ ನಿಮ್ಮ ಹತ್ರ ಹೇಳ್ತಿದ್ದೀನಿ ಎಲ್ಲ ಮಾತಾಡ್ತಿರ್ತೀನಿ, ಪ್ರತಿಯೊಂದಕ್ಕೂ ಕಾರಣನೇ ನಮ್ಮ ಚಾನಲ್ ಜೀ ಕನ್ನಡ ಕಾಮಿಡಿ ಕಿಲಾಡಿಗಳು.
ಹ್ಞೂ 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 ಹ್ಞೂ
ಸೊ ಅದರಲ್ಲೊಂದು ಅವಕಾಶ ಸಿಕ್ಕಿಲ್ಲ ಅಂದಿದ್ರೆ ಮೋಸ್ಟ್ ಈ ಜರ್ನಿನೂ ಇರ್ತಿರಲಿಲ್ಲ, ಇದು ನೋಡ್ತಾನೆ ಇರಲಿಲ್ಲ. ಸೊ ಯಾವುದೋ ಒಂದು ಊರಿಂದ ಊರಲ್ಲಿ ಇರ್ತೀವಿ, ನಾಟಕ ಮಾಡ್ತಿರ್ತೀವಿ, ಅವ್ರು ಬರ್ತಾರೆ, ಆಡಿಷನ್ ಮಾಡ್ತಾರೆ, ಅಷ್ಟು ನಮ್ಮಂಥ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡ್ತಾರೆ.
ಹ್ಞೂ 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 ಹ್ಞೂ
ಸೊ ಈಗ ಇನ್ನೊಂದು ಸೀಸನ್ ಸ್ಟಾರ್ಟ್ ಆಗಿದೆ ಹೊಸದು.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಇನ್ನೊಂದು ಇಪ್ಪತ್ತು ಜನ ಹೊಸ ಆರ್ಟಿಸ್ಟ್ಗಳು ಬಂದಿದ್ದಾರೆ.
ಹ್ಞೂ ಹ್ಞೂ
ಸೊ ಅದೇ ನೋಡಿ, ಎಷ್ಟೋ ಜನರಿಗೆ ಪಾಪ ಒಂದು ಅವಕಾಶ ಸಿಗುತ್ತೆ, ಚಾನ್ಸ್ ಸಿಗುತ್ತೆ, ದುಡಿತೀವಿ, ಕೆಲಸ ಸಿಗುತ್ತೆ.
ಹೌದು. ಹ್ಞೂ ಹ್ಞೂ
ಒಂದು ವೇಳೆ ನಾನಿಲ್ಲಿ ಸೆಲೆಕ್ಟ್ ಆಗಿಲ್ಲ ಅಂದ್ರೆ ನಾನು ಏನಾಗ್ತಿದ್ನೇನೋ ಗೊತ್ತಿಲ್ಲ ನನಗೆ ಊರಲ್ಲಿ.
ಹ್ಞೂ ಹ್ಞೂ
ಸೊ ಅವ್ರು ಕೊಟ್ಟಿರೋ ಚಾನ್ಸು, ಅವ್ರು ಹಾಕಿರೋ ಅನ್ನ ನನ್ನ ಈ ಜರ್ನಿ ಇಷ್ಟು ದೊಡ್ಡದಾಗಿ ಕರ್ಕೊಂಡು ಬಂದಿದೆ. ಹೋಗ್ತಿದ್ದೀನಿ, ಸಿನಿಮಾಗಳು ಸಿಗ್ತಿದೆ, ಶೋಸ್ಗಳು ಸಿಗ್ತಿದೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ಹೆಚ್ಚಾಗಿ ಇಡೀ ಕರ್ನಾಟಕಕ್ಕೆ ಪರಿಚಯ ಆಗಿದ್ದೀನಿ. ಸೊ ಪ್ರತಿ ಎಲ್ಲಿ ಹೋದರೂ ಒಂದು ಹಾಂ ಒಂದು ದೇವಸ್ಥಾನ ದೇವಸ್ಥಾನಕ್ಕೆ ಹೋದ್ರು ಅಷ್ಟೇ, ಹೋಗಿ ದೇವ್ರ ಮುಂದೆ ನಿಲ್ಲಿಸ್ತಾರೆ, ದೇವ್ರಿಗೆ ಹಾಕಿರೋ ಹಾರ ಹಾಕ್ತಾರೆ.
ಸೂರಜ್ ಅಂದರೆ ಎಲ್ಲರಿಗೂ ಗೊತ್ತು, ಕಾಮಿಡಿ ಕಿಲಾಡಿ. ಓ.
ಅದರಲ್ಲಿ ಎಷ್ಟು ಖುಷಿ ಆಗುತ್ತೆ ಅಂದರೆ, ಒಂದು ಹಾಸ್ಪಿಟ್ಲಿಗೆ ಹೋಗಿರ್ಬೋದು.
ಹ್ಞೂ
ನನಗೂ ಒಂದು ಎಕ್ಸ್ಪೀರಿಯೆನ್ಸ್ ಆಯಿತು. ಒಂದ್ಸಲ ನಾನು ಏರ್ಪೋರ್ಟಿಗೆ ನಮ್ಮ ನಾನು ಶೂಟಿಂಗಲ್ಲಿದ್ದೆ, ನಮ್ಮ ಅಜ್ಜಿ ತೀರ್ಕೊಂಡ್ರು.
ಹ್ಞೂ ಹ್ಞೂ
ತೀರ್ಕೊಂಡಾಗ ಪಾಪ ಅವರು ಟಕ್ಕ ಫ್ಲೈಟೆಲ್ಲ ಬುಕ್ ಮಾಡಿ ಕಳಿಸಿದ್ರು. ನನ್ನ ಹತ್ರ ಏನಿಲ್ಲ, ಡಾಕ್ಯುಮೆಂಟ್ಸಲ್ಲಿ ಏನಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ನೀವು ಫಸ್ಟ್ ಲೈನ್ ಒಳಗಡೆ ಹೋಗ್ಬೇಕಾದ್ರೆ ನೀವು ಆಧಾರ್ ಕಾರ್ಡ್ ತೋರಿಸ್ಲೇಬೇಕು.
ಹೌದೌದು.
ಒಬ್ಬರು ತೋರಿಸಿದ್ರೆ ಅವ್ರು ರಿಜೆಕ್ಟ್ ಮಾಡಿದರು, ಇಲ್ಲೆಲ್ಲ ಆಗಲ್ಲ, ಒರಿಜಿನಲ್ ತೊಗೊಂಡು ಬನ್ನಿ ಹೋಗಿಂತ.
ಹ್ಞೂ ಹ್ಞೂ
ಮತ್ತೆ ಅಲ್ಲಿ ಏರ್ಲೈನ್ಸ್ ಅವ್ರ ಹತ್ರ ಹೋಗಿ ಕೇಳಿದೆ, ಅವರಿಲ್ಲ ಸರ್ ನಮ್ಮ ಅದು ಕೊಡೋಕ್ಕಾಗಲ್ಲ, ಅದು ನೀವೇ ತೊಗೊಬರ್ಬೇಕಂದ್ರು.
ಹ್ಞೂ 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 ಹೌದು.
ಏನು ಮಾಡ್ತೀರಾ ಟೈಮಲ್ಲಿ, ಫ್ಲೈಟ್ ಬೇರೆ ಮಿಸ್ ಆದರೆ ಊರಿಗೆ ಹೋಗಬೇಕು.
ಹ್ಞೂ
ಟಕ್ಕ ಯಾರೊಬ್ಬರು ಕನ್ನಡಿಗರಿದ್ರಲ್ಲಿ, ಅವ್ರು ನೋಡಿದ ತಕ್ಷಣ ಸೂರಜ್ ಅಲ್ವಾ, ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಅವರೇ ಮಾಡಿ ಪ್ರತಿಯೊಂದು ಲೈನಿಗೆ ಕನೆಕ್ಟ್ ಮಾಡಿ, ಸೊ ಹಿಂಗೆ ಹಿಂಗಾಗಿದೆ ಕಳಿಸಿ ಅವ್ರನ್ನ ಪಾಸ್ ಮಾಡಿದರು.
ಹ್ಞೂ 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 Okay okay.
So ಅದೆಲ್ಲ ನೆನೆಸ್ಕೊಂಡಾಗ ನಿಜವಾಗ್ಲೂ ಒಂಥರ ಖುಷಿನೂ ಆಗುತ್ತೆ, ಒಂಥರ ಹೆಮ್ಮೆ ಪ್ರತಿಯೊಂದು. ಸೊ ಅದರ ಕ್ರೆಡಿಟ್ ಎಲ್ಲ ನಮ್ಮ ಝೀಗೆ ಹೋಗಬೇಕು.
ಹ್ಞೂ ಸರ್, ತು ಈಗ ರಿಯಾಲಿಟಿ ಶೋಗಳಾದಮೇಲೆ ತುಂಬ ಜನ ಹೇಳ್ತಾರೆ, ಅಂದರೆ ಅಲ್ಲಿದ್ದಾಗ ವ್ಯಾಲ್ಯೂ ಇರುತ್ತೆ, ಅದು ಬಂದು ಆಚೆ ಬಂದಮೇಲೆ ತುಂಬ ಜನರಿಗೆ ಅವಕಾಶ ಸಿಗಲ್ಲ, ಆ ಥರದ್ದೊಂದು ತುಂಬ ಜನ ಫೇಸ್ ಮಾಡ್ತಾರೆ.
ಹ್ಞೂ ಹೌದು, ಖಂಡಿತ
ಸೊ ಹೆಂಗೆ ಅದನ್ನು ಅಂದರೆ ರಿಯಾಲಿಟಿ ಶೋ ಇದ್ದಾಗ ಕಲಾವಿದರನ್ನ ಬಳಸ್ಕೊಂತಾರೆ, ಅದಾದಮೇಲೆ ಮುಗಿದ್ಮೇಲೆ ಬಿಟ್ಬಿಡ್ತಾರೆ, ಅಲ್ಲಿ ತನಕ ಅವ್ರಿಗೆ ವ್ಯಾಲ್ಯೂ ಇರುತ್ತೆ, ಅದಾದಮೇಲೆ ವ್ಯಾಲ್ಯೂ ಇರಲ್ಲ ಅಂತ ತುಂಬ ಜನ ಅದೊಂದು ಟಾಕ್ ಇದೆ.
ಹೌದು ಹೌದು. ಹ್ಞೂ
ಸೊ ಹೆಂಗೆ ಅನಿಸುತ್ತೆ ಅಂತ, ಅದಾದಮೇಲೆ ಒಬ್ಬರು ಆರ್ಟಿಸ್ಟ್ಗಳು ಹೆಂಗೆ ಅವ್ರನ್ನ ಅವ್ರನ್ನ ಪ್ರೂವ್ ಮಾಡ್ಕೊಬೇಕು ನೆಕ್ಸ್ಟು ಅಂತ ನಿಮ್ಗೆ ಅನಿಸುತ್ತೆ?
ಸರ್, ಈಗ ನಮಗೇನಾದ್ರೆ ಈಗ ಶೋಸು ಬಂದ್ವಿ, ರೆಗ್ಯುಲರಾಗಿ ಕೆಲಸ ಕೊಡ್ ಸಿಗ್ತಿದೆ, ಕೊಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆ ಅದಕ್ಕೆ ನಾವು ಹೊರಗಡೆ ಬಂದರೆ ಈ ಈವೆಂಟ್ಸ್ ಇರುತ್ತೆ, ಈವೆಂಟ್ಸ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಸಿನಿಮಾಗಳಿರುತ್ತೆ. ಸೊ ನಮ್ಮ ಜರ್ನಿನ ನಾವೇ ಕಟ್ಕೊಂಡು ಹೋಗ್ಬೇಕು ಸರ್. ಸೊ ಅವರು ಅವ್ರನ್ನ ನೋಡಿ ಅವಕಾಶ ಕೊಟ್ಬಿಡ್ತಾರೆ. ಸೊ ಅದನ್ನು ನಾವು ಹೆಂಗೆ ಬಳಸ್ತೀವಿ, ಹೆಂಗೆ ಯೂಸ್ ಮಾಡ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಬಟ್ ನಾನು ಹೇಳೋದಾದ್ರೆ ಈಗ season one, season two, season three ಮುಗ್ದು ಒಂದು ಚಾಂಪಿಯನ್ಶಿಪ್ ಒನ್, ಸೊ ಒಂದು ಕಾಮಿಡಿ ಶೋನೇ ನಮ್ಮ ಝೀಯಲ್ಲಿ ಒಂದು ಐದು ಆರು ಏಳು ಶೋಗಳಾಯಿತು. ಸೊ ನನ್ನ ಪ್ರಕಾರ ಯಾವ ಕಲ್ಗೆ ಕಲಾವಿದರು ಖಾಲಿ ಇಲ್ಲ ಸರ್, ಪ್ರತಿಯೊಬ್ಬರು ಬ್ಯುಸಿ ಇದ್ದಾರೆ.
ಹ್ಞೂ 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 ಹ್ಞೂ
ಪ್ರತಿ ಏನಿಲ್ವಾ ಕಲಾವಿದರಿಗೆ ನಾರ್ತ್ ಕರ್ ಉತ್ತರ ಕರ್ನಾಟಕದಲ್ಲಂತೂ ಪ್ರೋಗ್ರಾಮ್ಗಳಿಗೆ ಏನು ತೊಂದರೆ ಇಲ್ಲ ಸರ್.
ಹ್ಞೂ ಹ್ಞೂ
ಕರೆದು ಕರೆದು ಕಾರ್ಯಕ್ರಮ ಕೊಡ್ತಿರ್ತಾರೆ, ನಾಟಕ ಇದೆ, ಪ್ರತಿಯೊಬ್ಬರು ಒಂದೊಂದು ಇದರಲ್ಲಿ ಬ್ಯುಸಿ ಇದ್ದಾರೆ ಸರ್. ಅದು ಮಾತ್ರ ನಾನು ಎಲ್ಲೋದ್ರೂ ಹೇಳ್ತೀನಿ, ಯಾಕಂದರೆ ನಾವು ನೋಡ್ತಿರ್ತೀವಲ್ವ ನಮ್ಮ ಫ್ರೆಂಡ್ಸೇ.
ಹ್ಞೂ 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 ಹ್ಞೂ
ಕೆಲವೊಮ್ಮೆ ಅರ್ಜೆಂಟಿಗೆ ಏನಾಯ್ತಿದ್ರೆ ಯಾರೂ ಸಿಗಲ್ಲ, ಎಲ್ಲರೂ ಬ್ಯುಸಿ ಇರ್ತಾರೆ.
ಹ್ಞೂ ಹ್ಞೂ
ಸೊ ಯಾರು ಆ ಥರ ನಮ್ಮ ಶೋಯಿಂದ ಬಂದವರು ಯಾರೂ ಖಾಲಿ ಇಲ್ಲ ಸರ್, ಎಲ್ಲರೂ ಬ್ಯುಸಿ ಇದ್ದಾರೆ.
ಹ್ಞೂ ಹ್ಞೂ ಇನ್ನೊಂದು ನಿಮ್ಮ ಕೆರಿಯರಿಗೆ ರಕ್ಷಿತಾ ಮೇಡಮು, ಪ್ರೇಮ್ ಅವ್ರು ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ.
ಖಂಡಿತ ಖಂಡಿತ.
ಏಕಲವ್ಯದಲ್ಲೂ ಚಾನ್ಸ್ ಕೊಟ್ಟಿದ್ರೆ, ಈಗ ಕೆ ಡಿ ಎಲ್ಲೂ ಇದ್ದೀರಾ. ಸೊ ಅದ್ರ ಬಗ್ಗೆ ಹೆಂಗೆ ಏನು?
ಖಂಡಿತ ಖಂಡಿತ. ಅದು ಅದ್ರ ಬಗ್ಗೆ ಎಷ್ಟು ಹೇಳಿದ್ರು ಏನು ಹೇಳಿದ್ರು ಕಮ್ಮಿ ಸರ್. ಯಾಕಂದರೆ ಪ್ರೇಮ್ ಸರ್ ಆಗಿರಲಿ, ಮೇಡಮ್ ಆಗಿರಲಿ, ಅವರು ಎಲ್ಲೋದ್ರು ಫಸ್ಟ್ ಹೇಳೋದೇ ನಮ್ಮ ಮನೆ ಮಗ ಅವನು, ಮನೆ ಮಗ ಅಂತ.
ಹ್ಞೂ ಹ್ಞೂ
ಸ್ವಂತ ದೊಡ್ಡ ಡೈರೆಕ್ಟ್ರು, ಮೇಡಮ್ ದೊಡ್ಡ ಹೀರೋಯಿನ್, ಅವರಷ್ಟು ನಮ್ಮನ್ನು ಪ್ರೀತಿಸ್ಬೇಕಾದ್ರೆ ಅದು ನಮ್ಮ ಲಕ್ಕೇ ಹೇಳ್ಬೋದು. ಏನಿದ್ರು ಫಸ್ಟ್ ಬಂದು ನಿಲ್ತಾರೆ ಸರ್.
ಹ್ಞೂ
ಫಸ್ಟ್ ಬಂದು ಫಾರ್ ಎಕ್ಸಾಂಪಲ್ ನನಗೆ ಶೋ ಮಾಡಬೇಕಾದ್ರೆ ಒಂಚೂರು ಸೊಂಟಕ್ಕೆ ಏಟಾಯಿತು, ಸೊ ಬೆಡ್ ರೆಡ್ ಆಗಿದ್ದೆ.
ಹ್ಞೂ
ಫಸ್ಟ್ ಬಂದವರೇ ಪ್ರೇಮ್ ಸರ್ ಮತ್ತು ಮೇಡಮ್.
ಹ್ಞೂ ಹ್ಞೂ
ಫಸ್ಟ್ ಫೋನ್ ಮಾಡಿದ್ದವ್ರೆ, ಏನಾಯ್ತು ಮೊನ್ನೆ, ಏನಾಯಿತು, ಲೋ ಯಾಕೋ ಹಂಗೆಲ್ಲ ಮಾಡ್ತೀಯ ಬುಳಿ ಮಗನೇ, ಅವ್ರದ್ದೊಂದು ಬೈಗಳಿದ್ದೇ ಇರುತ್ತೆ, ಯಾಕೋ ಓವರ್ ಸ್ಟೇಜ್ ಮೇಲೆ ಹೋದ್ರೆ ಓವರಾಗಿ ಮಾಡ್ತೀಯ, ಜಿಗಿತ್ಯ, ಬೀಳ್ತೀಯ, ಮಾಡಬೇಡ ಕಣೋ ಅದೆಲ್ಲ, ಇವ್ರು ಬರ್ತೀರು ಅಂತ ಅವ್ರು ಅವರೊಬ್ಬರಲ್ಲದೆ ಇಡೀ ಅವ್ರ ಟೀಮ್ ಒಂದು ಹದಿನೈದು ಜನ ಬಂದಿದ್ದಾರೆ ಆಫೀಸಿಂದ.
ಹ್ಞೂ ಹ್ಞೂ ಓ ಹ್ಞೂ
ಅವ್ರ ಮ್ಯಾನೇಜರ್ ಸೂರ್ಯಣ್ಣ ಆಗಲಿ, ಬಸವಣ್ಣ ಆಗಲಿ, ಅವ್ರ ರೈಟರ್ಸು ಪ್ರತಿಯೊಬ್ಬರು.
ಹ್ಞೂ
ಅವ್ರು ಬಂದ ತಕ್ಷಣವೇ ಮೇಡಮ್ ಶೂಟಿಂಗಲ್ಲಿದ್ದರು. ಅವ್ರು ಶೂಟಿಂಗ್ ಮುಗಿಸ್ಕೊಂಡು ಪ್ಯಾಕಪ್ ಆದ ತಕ್ಷಣ ರಾತ್ರಿ ಹನ್ನೆರಡು ಗಂಟೆಗೆ ಅವ್ರು ಬಂದಿದ್ದಾರೆ ಇಡೀ ಟೀಮ್ನ ಕರ್ಕೊಂಡು.
ಹ್ಞೂ ಓ
ಸೊ ಏನು ನೋಡಿ, ಅದೊಂದು ಆ ಕಡೆ ಒಂದು ಲಕ್ ನಮಗೆ, ದೇವರ ಆಶೀರ್ವಾದ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಏನಿದ್ರು ಸಪೋರ್ಟ್ ಮಾಡ್ತಾರೆ ನಿಮ್ಗೆ, ಏನಿದ್ರು ಏನೋ ಕಷ್ಟನೋ ಸುಖನೋ ಏನಿದ್ರು ಮೇಡಮ್ ಹಿಂಗೆ ಹಿಂಗೆ ಸರ್ ಹಿಂಗೆ ಹಿಂಗೆ ಏನಿದ್ರು ಓಪನ್ ಆಗಿ ಹೇಳ್ಬೋದು, ಬಂದು ಫಸ್ಟ್ ನಿಲ್ತಾರೆ, ಯಾವುದಕ್ಕೂ ಕಡಿಮೆ ಮಾಡಲ್ಲ, ಪ್ರೀತಿಯಿಂದ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಷ್ಟು ಸಾಕು. ಸೊ ಅವ್ರಿಗೆ thanks ಎಲ್ಲ ಮ್ಯಾಟ್ರ್ ಆಗಲ್ಲ, ಅವ್ರದ್ದೊಂದು ಋಣ ಯಾವಾಗಲೂ ನನ್ನ ಮೇಲೆ ನನಗೆ ಇರಲಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅಂದರೆ ಅದನ್ನು ತೀರ್ಸೋಕ್ಕೂ ನನ್ನ ಕೈಲಾಗಲ್ಲ. ಸೊ ನನಗಂತೂ ಭಾಳ ಪ್ರೀತಿ ಇದೆ. ಸೊ ಕೊನೆವರೆಗೂ ಅವ್ರು ನಗ್ನಗ್ತಿರ್ಬೇಕಷ್ಟೇ ನಾನು ಕೇಳೋದು.
ಹ್ಞೂ ಹ್ಞೂ ಫೈನಲ್ ಕೆ ಡಿಯಲ್ಲಿ ತುಂಬ ನಿರೀಕ್ಷೆ ಇದೆ.
ಹ್ಞೂ ಹಾಂ,
ಸೊ ನಿಮ್ಮ ರೋಲಲ್ಲಿ ಹೆಂಗಿರುತ್ತೆ, ಅದ್ರ ಬಗ್ಗೆ ಏನಾದ್ರು ಹೇಳ್ಬೋದು?
ಅದ್ರ ಬಗ್ಗೆ ಖಂಡಿತ.
ಹ್ಞೂ
ಧ್ರುವ ಸರು ಫ್ರೆಂಡ್ ನಾನು, ಸೊ ಒಬ್ಬನೇ ಫ್ರೆಂಡ್ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಸಿನಿಮಾ ಕತೆ ಅಂತೂ ತುಂಬಾ ಚೆನ್ನಾಗಿದೆ, ಮೇಕಿಂಗ್ ಬಗ್ಗೆ ಮಾತಾಡೋದೇ ಬೇಡ.
ಹ್ಞೂ
ನನ್ನ ಜೀವನದಲ್ಲಿ ಮೋಸ್ಟ್ಲಿ ಫಸ್ಟ್ ಟೈಮ್ ಅನ್ಸುತ್ತೆ ಆ ಥರ ಸೆಟ್ಟಲ್ಲಿ ನಿಂತು ಆ್ಯಕ್ಟ್ ಮಾಡೋದು.
ಓ.
ಅಂದರೆ ಕಂಪ್ಲೀಟಾಗಿ ಸೆಟ್ಟೆ, ನಿಮಗೆ ಏನು ಚೇಂಜಸ್ ಇಲ್ಲ. ಕಂಪ್ಲೀಟಾಗಿ ಬ್ಯಾಂಗ್ಳೂರ್ನ ರೀಕ್ರಿಯೇಟ್ ಮಾಡಿದ್ದಾರೆ ನೈನ್ಟೀನ್ ಫಾರ್ಟಿ ಫಿಫ್ಟೀಸ್ಗೆ. ಅಂದರೆ ನಿಮಗೆ ಕಂಪ್ಲೀಟ್, ನಿಮ್ಗೆ ಸೆಟ್ ಬಿಟ್ಟು ಬೇರೆ ಎಲ್ಲೂ ಹೋಗಿ ನಿಮಗೆ ಆ್ಯಕ್ಟ್ ಮಾಡೋಂಗಿಲ್ಲ, ಏನಿಲ್ಲ.
ಒಂದು ಸೆಟ್ ಒಳಗಡೆನೆ ಬೆಂಗಳೂರು ಕಾಣುತ್ತೆ.
ನೀವು ಏನಿದ್ರು ಶೂಟ್ ಸೆಟ್ ಒಳಗಡೆ ಮಾಡಬೇಕು. ಸೊ ನೀವು ಸೆಟ್ ನೋಡಿದ್ರೆ ನಿಮ್ಗೆ ಖುಷಿ ಆಗ್ಬೋದು. ನಮ್ಮದು ಸೀಗಳಿ ಗೇಟ್ ಹತ್ರ ಹಾಕಿದ್ದಾರೆ, ಅದು ಬಿಟ್ಟರೆ ಮೈಸೂರಲ್ಲಿ ಹಾಕಿದ್ದಾರೆ. ಸೊ ಒಂದೊಂದು ಊರನ್ನೇ ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ. ಸೊ ನೈನ್ಟೀನ್ ಸೆವೆಂಟಲ್ಲಿ ಸೆವೆಂಟೀಸಲ್ಲಿ ನೀವು ಏನು ನೋಡಿದ್ದೀರಾ, ಈ ಟೌನಲ್ಲಿ ಆಗಿರ್ಬೋದು, ಆ ಶಿವಾಜಿ ಥಿಯೇಟ್ರ್ ಆಗಿರ್ಬೋದು, ಆ ಶುಗರ್ ಫ್ಯಾಕ್ಟ್ರಿ ಆಗ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು, ಸೇಮ್ ಅದೇ ಹಂಗೆ ಇದೆ, ಅದೇ ಸೈಜ್ ಬ್ಲಾಕು, ನಿಮ್ಗೆ ಯಾವ್ದು ಹೆಚ್ಚು ಕಮ್ಮಿ ಇಲ್ಲ. ಸೊ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಅಂಥ ಒಂದು ಸಿನಿಮಾದಲ್ಲಿ ಅವಕಾಶ ಸಿಕ್ಕಿರೋದೇ ನನ್ನ ಪುಣ್ಯ. ಅದ್ರ ಜೊತೆ ಧ್ರುವಣ್ಣ ಅವರಂತೂ ಹೇಳೋದೇ ಬೇಡ, ಅವರು ಅಷ್ಟೇ. ಅವ್ರ ಜೊತೆನೂ ಆ್ಯಕ್ಟ್ ಮಾಡಬೇಕಾದ್ರೆ ಒಂಚೂರು ಟೆನ್ಷನ್ ಆಗಿತ್ತು. ಅಂದರೆ ಒಂಥರ ಏನೋ ಒಂದು ಭಯ ನಮ್ಮ ಕ್ಯಾರೆಕ್ಟ್ ಕ್ಯಾರೆಕ್ಟರ್ ಮಾಡೋರ್ಗೆ ಒಂಥರ ಒಂದು ಮನಸ್ಸಲ್ಲಿ ಇರುತ್ತೆ, ಬಟ್ ನಾವು ಹೇಳ್ಕೊಳ್ಳಲ್ಲ, ತೋರಿಸ್ಕೊಳ್ಳಲ್ಲ ಅಷ್ಟೇ. ಸೊ ಅವರಷ್ಟೇ ತುಂಬ ಸಪೋರ್ಟಿವ್, ತುಂಬ ಅಂದರೆ ಏನಿದ್ರು ಹೇಳ್ತಾರೆ, ನಾನು ಹಿಂಗೆ ಮಾಡ್ತೀನಿ, ನೀವು ಹಿಂಗೆ ಮಾಡಿ. ಸೊ ಅವ್ರದ್ದೊಂದು ಇಂಪ್ರೂವೈಸ್ ಬೇರೆ ಥರನೇ ಇರುತ್ತೆ. ಒಂದು ಸ್ಕ್ರಿಪ್ಟ್ ಕೊಟ್ಟರೆ, ಒಂದು ಸರ್ ಒಂದು ಡೈಲಾಗ್ ಹೇಳಿದ್ರೆ ಅವರು ನಾವು ಚಂದ ಇಂಪ್ರೂವೈಸ್ ಮಾಡಿ ಒಂದು ಚಂದ ಒಂದು ಔಟ್ಪುಟ್ ತರ್ತಾರೆ. ಸೊ ಅಂಥ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದೆ, ಅದು ಕೆ ವಿ ಎನ್ ಪ್ರೊಡಕ್ಷನ್ಗೆ, ನಮ್ಮ ಪ್ರೇಮ್ ಸರ್ಗೆ ಸಲ್ಲಬೇಕು. Thank thank you sir, thank you so much.
ಈ ಲವ್ಲಿಯಲ್ಲಿ ಸಾಂಗ್ಸ್ ಎಲ್ಲ ಕೇಳಿದ್ದೀರಾ ಸರ್ ನೀವು? ತುಂಬ ಸ್ಟೈಲಿಶ್ ಶೂಟ್ ಮಾಡಿ
ತುಂಬ ಚೆನ್ನಾಗಿದೆ, ತುಂಬ ಒಂಥರ ಹೊಸ್ದಾಗಿದೆ, ಫ್ರೆಶ್ ಆಗಿದೆ. ಅದಕ್ಕೆ ತಕ್ಕಂಗೆ ಅವ್ರು ಸರ್ ಬೇರೆ ಆಡಿದ್ದಾರೆ, ಅವ್ರ ವಾಯ್ಸೇ ಚಂದ.
ಹ್ಞೂ
ಸೊ ನಂಗಂತೂ ತುಂಬಾ ಖುಷಿ ಆಯ್ತು ಆ ಸಾಂಗ್ ಕೇಳಿ.
ಹ್ಞೂ ಸೊ ಫೈನಲ್ ಆಗಿ ಈಗ ಆಡಿಯನ್ಸ್ಗೆ ಏನು ಹೇಳ್ತೀರಾ? ಸಿನಿಮಾ ಯಾವಾಗ ರಿಲೀಸ್ ಏನು?
ಸಿನಿಮಾ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಹೊಸ್ದಾಗಿದೆ. ಸೊ ಒಂದೊಳ್ಳೆ ಕಂಟೆಂಟ್ ಸಿನಿಮಾ ಅಂತಲೇ ಹೇಳ್ಬೋದು ನಾನು. ಸೊ ಮೋಸ್ಟ್ಲಿ ಈ ಥರ ಲವ್ ಸ್ಟೋರಿ ನೀವು ನೋಡಿರ್ಲಿಕ್ಕಿಲ್ಲ. ಸೊ ಲವ್ ಇದೆ, ಫನ್ ಇದೆ, ಫೈಟ್ ಇದೆ, ನಿಮ್ಗೆ ಏನು ಬೇಕು ಒಂದು ಫುಲ್ ಮೀಲ್ಸ್ ಅಂತಲೇ ಹೇಳ್ಬೋದು. ಫುಲ್ ಮೀಲ್ ಜೊತೆ ಅನ್ಲಿ ಈಗ ಹೊಸ ಟ್ರೆಂಡ್ ಅನ್ಲಿಮಿಟೆಡಲ್ಲಿದೆ, ಅನ್ಲಿಮಿಟೆಡ್ ಮೀಲ್ಸ್ ಅಂತ ಹೇಳ್ಬೋದು. ಸೊ ತಿನ್ನು ಸಿನಿಮಾ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಅತಿ ಶೀಘ್ರದಲ್ಲಿ ರಿಲೀಸ್ ಆಗ್ತದೆ. ಸೊ ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಎಲ್ಲರೂ ಬನ್ನಿ, ಸಿನಿಮಾ ನೋಡಿ, ಸಿನಿಮಾನ ಗೆಲ್ಲಿಸಿ ಅಷ್ಟೇ.
Thank you sir.
Thank you.
Thank you sir, all the best.
Thank you, thank you.